ಮಂಡ್ಯಜಿಲ್ಲೆಯ ಮದ್ದೂರು ತಾಲೂಕಿನ ನಿಡಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಲಾಯಿತು. ಕೇಂದ್ರ ಸರ್ಕಾರದ ಮಹತ್ವ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು.
ಮೂಲ ವ್ಯಕ್ತಿ ಒಂದೊಂದೇ ಒಂದೊಂದೇ ಕಾಮಗಾರಿಗಳನ್ನ ಓದ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನಾದರೂ ಆ ಕಾಮಗಾರಿ.
ನಮ್ಮದು ಚಿಕ್ಕ ಆಟೋ ಇತ್ತು. ಈ ಮುದ್ರಾ ಲೋನ್ ಯೋಜನೆಯಿಂದ ನಮಗೆ
ಫಲಾನುಭವಿ ರಾಜೇಶ್ ಗೌಡ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಆಟೋ ಖರೀದಿಸಿದ್ದು ಜೀವನೋಪಾಯಕ್ಕೆ ಸಹಾಯವಾಗಿದೆ ಎಂದರು.
ಲೋನ್ ಅಪ್ಲೈ ಮಾಡಿದ್ದೋ ಒಂದು ವಾರದಲ್ಲಿ ಈ ಮುದ್ರಾ ಲೋನು ನಮಗೆ ಸಕ್ಸಸ್ ಆಗಿ ಮಾಡಿಕೊಟ್ರು. ಇದಕ್ಕೆ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಮೊದಲು ಒಲೆಯಲ್ಲಿ ಅಡುಗೆ ಮಾಡಿ
ಮತ್ತೋರ್ವ ಫಲಾನುಭವಿ ಲಕ್ಷ್ಮಮ್ಮ, ಉಜ್ವಲ ಯೋಜನೆಯಡಿ ಗ್ಯಾಸ್ ನೀಡುತ್ತಿರುವುದು ಹೊಗೆ ಮುಕ್ತ ಅಡುಗೆ ಮಾಡಲು ಸಹಾಯವಾಯಿತು ಎಂದು ಹೇಳಿದರು.
ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಆರೋಗ್ಯ ಆಗ ಆರೋಗ್ಯ ಕೆಟ್ಟೋಗಿತ್ತು, ಈಗ ಆರೋಗ್ಯವಾಗಿದ್ದೀವಿ.
ನಾವು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ
ಗುರುಮೂರ್ತಿ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ಆರ್ಥಿಕ ಸಹಾಯ ಮಾಡುತ್ತಿರುವುದು ಕೃಷಿ ಚಟುವಟಿಕೆಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಸ್ವಲ್ಪ ಸ್ವಲ್ಪ ಎಲ್ಪ್ ಆಗ್ತಾಯಿದೆ ವ್ಯವಸಾಯಕ್ಕೆ ಮತ್ತು ಉಪ್ಪುಗಳಿಗೆ, ಉಪ್ಪು ಗೊಬ್ಬರಗಳಿಗೆ, ಸಣ್ಣ ಪುಟ್ಟ ಯಂತ್ರಗಳಿಗೆಲ್ಲ ಉಪಕಾರ ಆಗ್ತಾಯಿದೆ. ಹಾಗಾಗಿ ಇದು ನಮಗೆ ಸವಲತ್ತು ಸಿಗ್ತದೆ, ಮೋದಿಯವ್ರ ಸರ್ಕಾರದಿಂದ ಸವಲತ್ತು ಸಿಗ್ತಾಯಿದೆ.